ಇರ್ಲಿಲ್ಲ, ಏನ್ ಮಾಡೋದು? ನೀವು ಆಕ್ಷನ್ ತಗೊಳ್ರಿ, ನನ್ನ ಮೇಲೆ ಒಂದು FIR ಹಾಕ್ತಾನಂತ ಹಾಕಿ.
ಸ್ವಲ್ಪ ಸರಿ. ಕಲ್ ಹತ್ತು
ಏನಾಗ್ತದೆ? ಅದೇನಪ್ಪ, ಅದೇನ ನನ್ನ ಫೋನಿಗೆ ಅವತ್ತು ಕಿಮ್ಮತ್ ಕೊಡ್ಲಿಲ್ಲ. ನಮ್ಮ ಫಾದರು ಅಂದ್ರೂ ಏ ಇಂಥ ಸಿಪೇನ್ ಭಾಳ ನೋಡಿ ಅಂತಾರ. ಅಲ್ಲಿ ಅನ್ನೋದು ನನಗೆ ಕೇಳ್ಸಾಕತ್ತೈತಿ ಫೋನ್ಯಾಗ.
ಮತ್ತೆ ಅವಾಗ ಡಿಪಾರ್ಟ್ಮೆಂಟ್ ಎಲ್ಲ ನೆನಪಾಗ್ಲಿಲ್ಲ ಸರ್, ಮತ್ತೆ ಈಗ ನೆನಪಾಗೈತಿ.
ಅವಾಗ ಇಲ್ಲ ಆಗಿತ್ತು ಡಿಪಾರ್ಟ್ಮೆಂಟ್.
ಅಲ್ಲ, ಇವ್ರು ತೊಗೊಂಡ್ರಲ್ಲ ಫಾದರ್, ಅವರು ಇವ್ರ ಫಾದರ್ ಅವರು.
ಸರ್, ನೀವು
ಕ್ರಮ ಎಷ್ಟು ದಿವಸ ಹೋಗುತ್ತೆ? ನಾನು ಅರ್ಜಿ ಕೊಟ್ಟ SP sir, IG sir, ನಿಮ್ಮ ಸ್ಟೇಷನ್ಗೆ ಅರ್ಜಿ ಕೊಟ್ಟು ಇಂದಿಗೆ 24 ದಿವಸ ಆತ, ಏನೂ ಕ್ರಮ ಆಗಿಲ್ಲ. ಯಾವಾಗ ಆಕೈತೆ? ಏನ ನನ್ನ ಮಕ್ಕಳು ನನ್ನ ಹೆಣ ಇದ್ದಾಗ ಆಕೈತನ? ನಾನು ಅಪ್ಪನ ಹೆಣ ಆಯ್ತು, ಏನ್ ನನ್ನ ಮಕ್ಕಳು ನನ್ನ ಹೆಣ ಇದ್ದೆ ನೀವು ಮಾಡೋರನ? ಹೋಗ್ಲಿ, RT ಆ್ಯಕ್ಟ್ನಾಗ ಕೇಳಿ ಉತ್ತರ ಕೊಟ್ಟಿರೋದಕ್ಕೆ ಇನ್ನೂವರೆಗೆ ಜಪ್ ಅನ್ನಲಿಲ್ಲ. 24 ದಿವಸ ತಂದು RT ಆ್ಯಕ್ಟ್ನಾಗ 14 ದಿವಸನಾಗ ಕೊಡ್ಬೇಕಾದವ್ರು ನೀವು 24 ದಿವಸ ಆದ್ರೂ ನಾವು ಕೊಟ್ಟಿಲ್ಲ. ಫಾರ್ಮ್ ಐತೆ ನನ್ನ ಕಡೆ, ರಿಸೀವ್ಡ್ ಕಾಪಿ.
ಅಲ್ಲ, ನೀ ಅದೇನು ಅಪೀಲ್
ಅರ್ಜಿ ಕೊಟ್ಟೇನೆ, ಅರ್ಜಿಗೆ ಎನ್ಕ್ವೈರಿನೂ ಇಲ್ಲ. ನನ್ನಾರ ಕರಿಬೇಕು, ಯಾರನ್ನಾರ ಕರಿಬೇಕು, ಇವ್ರನ್ನ ಫಾದರ್ನಾರ ಕರಿಬೇಕು, ಏನೂ ಇಲ್ಲ.
ಆಗಿಂದ ತಗೊಂಡು ಹಾಸ್ಪಿಟಲ್ನಾಗ ಅದಾರ.
ಹಾಸ್ಪಿಟಲ್ನಾಗ ಇದಾವ ನಾವು, ಹಂಗೆ ನಡ್ದೈತೆ. ಮತ್ತ ಇದಲ್ದ ಮೊನ್ನೆ 2ನೇ ತಾರೀಕು ಬಂದ, ಏ ನನ್ನ ಮೇಲೆ ಅರ್ಜಿ ಮಾಡ್ಯಾರ ಅವ್ರ, ಏ ನೀ ಬಾ, ನನ್ನ ಮೇಲೆ ಜಾತಿ ಎತ್ತು ಬೇದಾರ ಒಂದು ಕಂಪ್ಲೇಂಟ್ ಕೊಡು, ಅದನ್ನೊಂದು ತಗೋತು ನಂಗೆ ಸಪೋರ್ಟ್ ಆಕತಿ, ಅವ್ರನ್ನ ಹೆದರ್ಸಿ ಮನಿ ಬಿಡ್ಸೋಣ. ಆಯ್ತು ತಗೋರಲ್ಲ, ನಮ್ಮ ಅಪ್ಪ ಸತ್ತಾನ, ಅದು ಏನು ಕಂಪ್ಲೇಂಟ್ ಹಾಕ್ತೆ ಹಾಕ್ರಿ, ಅಟ್ರಾಸಿಟಿ ಹಾಕ್ರಿ, ಮರ್ಡರ್ ಮಾಡ್ಯಾನ ಅಂತ ಹಾಕ್ರಿ, ರೇಪ್ ಮಾಡಕ್ಕೆ ಬಂದಿತ್ತು ಹಾಕ್ರಿ, ತಗೋರಿ, ಯಾವ ಸೆಕ್ಷನ್ ಅದಾವ ನೋಡಪ್ಪ ರವಿ, ನಾ ಹೇಳ್ತೇನೆ ಕೇಳ, ನೀವು ಪರಿಚಯ ಹೊಸ ಬಾಲ. ಇಲ್ಲಿ police ಸ್ಟೇಷನ್ ರೊಕ್ಕ ಕೊಟ್ರೆ ಏನು ಬೇಕಾದ್ ಮಾಡ್ತಾರೆ. ಲಾಸ್ಟ್ ನಾ ತೀರಾ ಇಲಾಖೆ ಅದಾವ ನಾನು ಆಗಿನ ಮರ್ಯಾದೆ ಬಿಟ್ಟು ಹೇಳಂಗಿಲ್ಲ. ಅದು ನಿಮ್ಮ ಮಾಳಪ್ಪ ಪೂಜಾರಿಗೆ ದುಡ್ಡು ಕೊಟ್ರೆ ಹೆಣ್ಣಿದ್ ಗಂಡ ತಾನು, ಗಂಡದ ಹೆಣ್ಣು ತಾನು. ಬರೇ ಸಿವಿಲ್ ಡಿಸ್ಪ್ಯೂಟ್ನಾಗ ನೀನು 20 ವರ್ಷ ನೌಕರಿ ಮಾಡ್ತೀವಿ, ಸಿವಿಲ್ ಡಿಸ್ಪ್ಯೂಟ್ನಾಗ ಪವರ್ ಐತೆ ಕೈ ಹಾಕೋದು? ನಾವು ತಂದದ್ದ ಸಿವಿಲ್ ಡಿಸ್ಪ್ಯೂಟ್ ಅದ.
ಅದು ಏನಾಗೈತೆ ಅನ್ನೋದು ವಿಚಾರ ಮಾಡೋಣ.
ಹೌದ್ರಿ, 112 ನಾ ಫೋನ್ ಮಾಡಿ, ನಮ್ಮ ಫಾದರ್ ಫೋನ್ ಮಾಡ್ಯಾರ, 112 ಬಂದ ಮತ್ತೆ ಜಕ್ಕೊಂಡು ಬಂದು ನಮ್ಮನ್ನು ಒಳಗೆ ಹಾಕ್ತಾರೆ. 112 ಯಾರು ಮಾಡ್ತಾರೆ ಫೋನ್?
ಈಗ ಹಂಗಲ್ವ, ಅದನ್ನ ಏನೈತೆ ವಿಚಾರ ಮಾಡೋಣ.
ಅನ್ಯಾಯ ಆದವ್ರು ಮಾಡ್ತಾರೆ, ಅನ್ಯಾಯ ಆದವ್ರು ಮಾಡ್ತಾರೆ. 112 ಫೋನ್ ಮಾಡಿದವ್ರು ನಾವು, ಕಂಪ್ಲೇಂಟ್ ಲಾಡ್ಜ್ ಮಾಡಿದವ್ರು ನಾವು. ಮತ್ತೆ ತಂದು ನನ್ನ ನಮ್ಮ ತಮ್ಮನ ಇನ್ನೊಬ್ಬ ನಮ್ಮ ಕೋ ಬ್ರದರ್ ಪ್ರಕಾಶನ ತಂದು ಹೋಗಾರ. ಎದಕ್ಕಂದ್ರೆ ಹೇಳಕತ್ತಾ ಇರಲ್ಲ, ಬೈದ್ರ ಪೋಷಣೆ ಮಕ್ಕಳಂತ.
ಈಗ ಮುಂದಿನ ಕ್ರಮ ತಗೊಂಡಂದ್ರ ಸರಿ ಸರ್, ಈಗ ಹೇಳ್ತೀನಿ ಕೇಳಿ, ಮುಂದಿನ ಕ್ರಮ ತಗೊಂಡಂತ ದಯಮಾಡಿ ಹಿಂಗೆಲ್ಲ ಇದು ಮಾಡಕ್ ಹೋಗ್ಬೇಡ, ದಯಮಾಡಿ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ.
ನಮ್ಮ ಅಪ್ಪನ ಏನಂತ, ಇವು ವಯಸ್ಸು ಇವ್ರದ 78 ವಯಸ್ಸು. ಏ ಇಲ್ಲ, ನೀ FIR ತಗೋರಿ, ನಾ FIR ಕೊಡ್ತನು ತಗೋರಿ, ನಾ ಎತ್ತನೆ.
ಸರ್ ಸರ್, ಯಾರ ಮೇಲೆ FIR ಕೊಡ್ತಾ ಇದ್ದೀರಿ ನೀವು?
ಅಲ್ಲ, ಅದನ್ನ ನೋಡೋಣ ಅದ್ರ
ಸರ ಅವರು
ಅಲ್ಲ ಅಲ್ಲ, ಸಮಸ್ಯೆ ಏನಾಗಿದೆ ಇದು?
ಸಮಸ್ಯೆ ಸರ ಒಂದು ಸಿವಿಲ್ ಡಿಸ್ಪ್ಯೂಟ್.
ನಿಮ್ಮ ಹೆಸರೇನು?
ನಾ ಅಶೋಕ್ ಸದಲ್ಗಿ ಅಂತ. ಅಶೋಕ್ ಸದಲ್ಗಿ ಅಂತೇಳಿ ನಾನು CPI ಅದನ್ರಿ.
ಅಶೋಕ್ ಸದಲ್ಗಿ. ಏನಿದ್ದೀರಿ ನೀವು? ಏನಂತ ವರ್ಕ್ ಮಾಡ್ತೀರಿ? ಎಲ್ಲಿ?
ನಾನು ದೇವದುರ್ಗ ರೀ police station
ದೇವದುರ್ಗ. ಹಾಂ, okay. You still you are in working ಇದ್ದೀರಾ?
ವರ್ಕಿಂಗ್ ಅದನ್ರಿ.
ಓಕೆ ಓಕೆ.
ಇವರು ನಾವೆಲ್ಲ ಬ್ಯಾಚ್ಮೇಟ್ ರೀ. ಇಲ್ಲಿ ನಮ್ಮ ಕ್ರಾಸ್ ಹತ್ರ ಒಂದು ಜಮೀನು ಇದೆ, ನಾವು ಜಮೀನು ತೊಗೊಂಡಿದೀವಿ. ಆ ಜಮೀನದಾಗ ಬೇರೆದವ್ರು ಬಂದು ದಬಾಯಿಕೆ ಬಿಡ್ಸಕ್ ಹೋದ್ರು, ನಾವು ಬಿಡ್ಲಿಲ್ಲ.
ಹಾಂ, ಓಕೆ ಓಕೆ.
ಅದು ಅವ್ರ ಹೆಸರೇನೂ ಇಲ್ಲ, ಇಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹೆಸರು ಅದಾವ.
ಹಾಂ, ಇಲ್ಲ, ಈ ಭಾಗದಲ್ಲಿ ಅದು ಭಾಳ ಬಿಡ್ರಿ, ಹೇಳ್ರಿ ಮುಂದೆ.
ಈಗ ಅಲ್ಲಿ SC ಮಂದಿನ ಅದ್ರ ಮೇಲೆ ಚೂ ಬಿಟ್ಟು ಅವ್ರ ಸಪೋರ್ಟ್ ತಗೊಂಡು ಆ ಹೊಲದ ಓನರ ಮತ್ತು ಅವನು ಕುಡ್ಕೊಂಡು ಒತ್ತಾಯಪೂರ್ವಕ ಬಾಕ್ಲಾ ಮುರಿದು ಬಂದು ಅಲ್ಲಿ ಸ್ಟೇ ಮಾಡ್ಯಾರ.
ಹಾಂ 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 ಇದಾರೆ. ಹಾಂ, ಓಕೆ.
ಏ ನಾವು ಅದೀವಪ್ಪ ಪೊಸಿಷನ್ದಾಗ ಅನ್ನೋದು.
ಓಕೆ.
ಆಯ್ತು, ಆಮೇಲೆ ನಮ್ಮ ಫಾದರ್ ಬಾಕ್ಲಾ ಮುರಿದು ಒಳಗೆ ಇರಕತ್ತಂತ ಇರಬೇಡ್ರಿ ಅಂದ್ರು.
ಇದು ಡೆಡ್ ಬಾಡಿ ನಿಮ್ಮ ಫಾದರ್ದು?
ನಮ್ಮ ಫಾದರ್ ಅವರು.
ಓಕೆ, ನಿಮ್ಮ ಅಪ್ಪಾರ. ಓಕೆ, ಹಾಂ.
ಆಮೇಲೆ ಫೋನ್ ಮಾಡಿ ಹೇಳಿದ್ರು, ನಾನೇನಿ ನೀವು ಗಲಾಟೆ ಮಾಡ್ಕೋಬೇಡ್ರಿ, ನಾನು ಒಬ್ಬ ಇಲಾಖೆದವ ಅದಾನೆ, ಸುಮ್ಮನೆ ಇದು ಮಾಡ್ಕೋಬೇಡ್ರಿ, ಒಂದು 112 ಅಂತ ಇರ್ತೈತಿ, ಫೋನ್ ಮಾಡ್ರಿ, ಬಂದು ಅವ್ರು ನಿಮ್ಗೆ ರಕ್ಷಣೆ ಕೊಡ್ತಾರೆ.
ಹ್ಞೂ. ಹೌದು. ಹಾಂ, ಸರಿ.
112 ಫೋನ್ ಮಾಡ್ಯಾರ. ಆ ಟೈಮಿಂಗು ಡೀಟೇಲ್ಸ್ ಎಲ್ಲ ನಮ್ಮ ಕಡೆ ಐತ್ರಿ.
ಹ್ಞೂ. ಓಕೆ.
ಮಾಡಿದ ತಕ್ಷಣ 112ದವ್ರು ಬಂದಾರ. ಬಂದು ಆಯ್ತು ರೀ ಸ್ಟೇಷನ್ಗೆ ನಡೀರಿ ಅಂದಾರ ಅವ್ರು.
ಹಾಂ.
ಅಲ್ಲಿ ಜಗಳ ಹತ್ತದ ಸ್ಟೇಷನ್ಗೆ ಬಂದ್ರಪ್ಪ ಕಂಪ್ಲೇಂಟ್ ಕೊಟ್ರೆ ನಮ್ಮ ಫಾದರ್ ನಮ್ಮ ಬ್ರದರ್ ಇವ್ರನ್ನ ಓದ್ ಒಳಗೆ ಕುಣಿಸ್ರ.
ಹ್ಞೂ. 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 Very good. ಹಾಂ.
ಒಳಗೆ ಕುಣಿಸ್ ಬೆಳಿಗ್ಗೆ ಸಂಜೆ ತನಕ ಕುಣಿಸ್ರ.
ಯಾರು ಅವರು? PSI ಯಾರು?
ಮಾಳಪ್ಪ ಪೂಜಾರಿ, ಮಾಳಪ್ಪ ಪೂಜಾರಿ.
ಮಾಳಪ್ಪ ಪೂಜಾರಿ. ಓಕೆ.
ಕೊನೆಗೆ ನಾನೊಂದು ಫೋನ್ ಮಾಡಿದೆ, ಮಾಳಪ್ಪ ಹಿಂಗು ನಮ್ಮ ನಾನು ಫೋನ್ ಹಿಡಿಲಿಲ್ಲ.
ಹ್ಞೂ. ಹಿಡಿಲಿಲ್ಲ.
ಕೊನೆಗೆ ನಾನು CPI ಮಾಡಿದೆ.
ಹ್ಞೂ.
ಅವರು ನಾನು ಟ್ರೈನಿಂಗ್ನಾಗ ಅದೇನೆ, ರವಿಚಂದ್ರನ್ ಬಡಪಕ್ಕಿರಪ್ಪನ, ನಾನು ಟ್ರೈನಿಂಗ್ನಾಗ ಮೈಸೂರು ಟ್ರೈನಿಂಗ್ನಾಗ ಅದೇನೆ ಅಂದ್ರೆ ಸುಮ್ಮನೆ DSP Athani ಅವ್ರಿಗೆ ಮಾಡಿದೆ, ಮುನ್ನೋಳಿ ಅಂತೇಳಿ ಪ್ರಶಾಂತ್ ಮುನ್ನೋಳಿ ಸಾಹೇಬ್ರಿಗೆ ಮಾತಾಡಿದೆ.
CPI ಯಾರಿದ್ದಾರೆ ರೀ? ರವಿಚಂದ್ರ. ಹಾಂ. ಓಕೆ. ಹ್ಞೂ. ಹಾಂ, ಯಾರು? ಮುನ್ನೋಳಿ, ಪ್ರಶಾಂತ್ ಮುನ್ನೋಳಿ. ಓಕೆ. ಹಾಂ.
ನಾ ಫೋನ್ ಮಾಡಿ ಹೇಳ್ತಾನೆ ತಗೋರಪ್ಪ ಅಂದೆ, ಆದರೂ ಬಿಡಲಿಲ್ಲ.
ಹಾಂ. ಓಕೆ.
ಕೊನೆಗೆ ನಾನು SP ಅವ್ರಿಗೆ ಮಾತಾಡಿದೆ, 4401 ಗುಳೇದ್ ಸರ್ಗೆ ಮಾತಾಡಿದೆ.
ಗುಳೇದ್ ಸರ್. ಗುಳೇದ್ ಸರ್ ಮಾತಾಡಿದ್ರ? ಏನಂದ್ರೆ ಸರ್ ಗುಳೇದವ್ರು?
ಇಲ್ಲ, ಅವರು ಕಂಟ್ರೋಲ್ ರೂಮ್ ಡೈವರ್ಟ್ ಮಾಡಿದ್ರು.
ಓಕೆ.
ಕಂಟ್ರೋಲ್ ರೂಮ್ದವ್ರಿಗೆ ಎರಡು ತಿಳಿಸಿದೆ, ಆದರೂ ನಮ್ಮ ಫಾದರ್ನ ಬಿಡಲಿಲ್ಲ.
ಓಕೆ. ಇದು ಇನ್ಸಿಡೆಂಟ್ ಆಗಿದೆ ಯಾವಾಗ ಸರ್?
ಸರ್, ಇದು 10-1/2012, ಸಾರಿ 25, ಹೊಸ ವರ್ಷ, ಹೋದ ತಿಂಗಳು 10ನೇ ತಾರೀಕು ರೀ.
ಎರಡು ಅಂದರೆ ಹೊಸ ವರ್ಷ, ಹೋದ ತಿಂಗಳು. ಓಕೆ.
ನಾನು ಅಲ್ಲಿ ಡ್ಯೂಟಿ ಮೇಲಿದ್ದೆ, ಅಲ್ಲಿಂದ ಹೇಳಿದೆ.
ಹಾಂ. ಓಕೆ.
ಆಮೇಲೆ ಕೊನೆಗೆ ನಾ ಇವ್ರು ಯಾರೂ ಮಾತು ಕೇಳಲ್ದಕ್ಕೆ DG ಕಂಟ್ರೋಲಿಗೆ ಫೋನ್ ಮಾಡಿದೆ ಬೆಂಗಳೂರಿಗೆ, DIG.
ಹ್ಞೂ. DIG ಅವರಿಗೆ. ಹಾಂ, ಬಂತು.
ಅಲ್ಲಿಂದ ಒಂದು ಫೋನ್ ಇವ್ರಿಗೆ ಬಂತ.
ಹಾಂ.
ಬಂದಾಗ ಇವ್ರೆ ಸಂಭಾಷೆ, ಅಲ್ಲೆಲ್ಲ ಎಲ್ಲೆಲ್ಲಿ ಫೋನ್ ಮಾಡ್ತೀರಿ ನೀವು, ಅಷ್ಟು ಕೆಪಾಸಿಟಿ ಐತೆ ನಿಮಗೆ, ಅಲ್ಲಿ ಹೋಗಿರ ಮಕ್ಕಳ್ರ, ಏ ಹೋಗಿ ಒಳಗತ್ತ ಮತ್ತೆ ಹೋದ್ ಒಳಗೆ ಕುಣಿಸ್ರಂತ ಅಪ್ಪಾರಿಗೆ.
ಹಾಂ. ಅಪ್ಪಾರಿಗೆ. ಹ್ಞೂ.
ಕುಣ್ಸಾಕತ್ತಂತ ಹಿಂಗೆ ಮಾಡಾಕತ್ತಾರ. ನಾನಂದೆ ನಮ್ಮ ಫಾದರ್ನ ಬಿಟ್ಟು ನೀವು ಹೋಗ್ರಪ್ಪ, ಅವ್ರು ಏನು ಮತ್ತೆ ಬಿಡಂಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ ನೋಡೋಣ ಅಂತ ಸುಮ್ಮನೆ ಅದೇ.
ಹೌದು. ಹ್ಞೂ.
ಕೊನೆಗೆ ಅವ್ರಿಗೆ BP ಹೆಚ್ಚಾಗಿ ಒದ್ದಾಡಕತ್ರ ಒದ್ದಾಡಕತ್ತ ಅಂತ ಕರಿಸಿ ಮತ್ತೆ ನಮ್ಮವ್ರು ಕರಿಸಿ ಇರ್ತಾರಲ್ರಿ ನಾಲ್ಕು ಮಂದಿ, ಏ ಇವ್ರು ಹೋದ್ರಿ ನಿಮ್ಮವ್ರ ಅದೆಲ್ಲ ನಾ ಬಗೆಹರಿಸ್ತೀನಿ ತಗೋರಿ ಅಂತಂದ್ರೆ.
ಹಾಂ. ಹೌದು. ಹ್ಞೂ. ವಯಸ್ಸು ಎಷ್ಟು ಅಪ್ಪಾರಿಗೆ?
ವಯಸ್ಸು 76 ರೀ, 77 ರೀ ಸದ್ಯ ಪ್ರೆಸೆಂಟ್ 77 ವಯಸ್ಸು, 78 78 ರೀ ಈಗ.
76, 77 ಏಜ್, 78. ಹಾಂ.
ಇಂಥವ್ರು ಕುಣಿಸ್ಯಾರ. ಆಮೇಲೆ ಅವ್ರು ಹೋದ ಹಾಸ್ಪಿಟಲ್ಗೆ ಹಾಕಿರ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹಾಕಿರ, ಅಲ್ಲಿ MLCನೂ ಮಾಡಿಸಿದ್ವಿ.
ಹ್ಞೂ. ಹ್ಞೂ.
ಹೈ BP high sugar ಐತ್ರಿ ಸರ, ನಮ್ಮ ಮುಂದೆ ಹೋಗ್ರತ್ ರೆಫರ್ ಮಾಡ್ಯಾರ ಅವ್ರು.
ಹ್ಞೂ. ಹಾಂ, ರೆಫರ್ ಮಾಡಿ.
ರೆಫರ್ ಮಾಡ್ರ ಕೇಸ್ ಬಿಡಪ್ಪ ಹಾಳಾಗಿ ಹೋಗ್ಲಿ, ಮೊದಲು ಹೆಲ್ತ್ ಇಂಪಾರ್ಟೆಂಟ್ ಅದು ಹಾಸ್ಪಿಟಲ್ಗೆ ಹೋಗ್ರಿ.
ಹಾಂ.
ಇವ್ರು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೊಂಡ್ರು. ಇಲ್ಲಿ ಮುಂದೆ ಹೋಗ್ರಿ ಯಾಕೋ ಡೇಂಜರ್ ಕಾಣಿಸುತ್ತೆ. ಮುಂದೆ KLಗೆ ಅಡ್ಮಿಟ್ ಮಾಡಿದ್ದಾರೆ, ಗೋಕಾಕ್ KLಗೆ.
ಹ್ಞೂ. ಹಾಂ.
ಅಲ್ಲಿ ಒಂದು 15 ದಿವಸ ಇಟ್ಟಿದೆ.
ಹ್ಞೂ.
ಅವ್ರು ಅಂದ್ರು ಇಲ್ರಿ ಸ್ವಲ್ಪ ಇದಾಕೈತಿ ನೀವು ಮುಂದೆ ಹೋಗಿರ. ಮತ್ತೆ belagavi KLಗೆ ಓದ್ ಹಾಕಿದೆ.
ಹ್ಞೂ.
belagavi KLಗೆ ನಾನು ಓದ್ ಹಾಕಿದಾಗ ಇದೆಲ್ಲ ಗಂಭೀರತೆ ವಿಷಯ ಬರ್ತದೆ. ನಾ ಅಷ್ಟರೊಳಗೆ ನಾನು ಅರ್ಜಿ ಕೊಟ್ಟೆ, ಕಾನೂನುಬದ್ಧ ಮಾಡಿದೆ ನಾನು, ಏನು ಹರ ಇದು ಮಾಡಬಾರ್ದಂತ.
ಓಕೆ.
ಒಂದು ಅರ್ಜಿ SP ಅವ್ರಿಗೆ ಕೊಟ್ಟೆ, IG ಅವ್ರಿಗೆ ಕೊಟ್ಟೆ, ಸ್ಟೇಷನ್ಗೆ ಕೊಟ್ಟೆ, ಎಲ್ಲನೂ ಅರ್ಜಿ ಕೊಟ್ಟೆ.
ಹ್ಞೂ. ಹ್ಞೂ.
ಅದು ಅರ್ಜಿ ಆಗಿ 15 ದಿವಸ ಆದರೂ ಏನು ಎನ್ಕ್ವೈರಿ ಇಲ್ಲ, ಏನೂ ಇಲ್ಲ, ಯಾರೂ ನಮ್ಗೆ ಕರೆದಿಲ್ಲ, ಕೇಳಿಲ್ಲ, ಏನೂ ರೆಸ್ಪಾನ್ಸ್ ಮಾಡಿಲ್ಲ.
ಹಾಂ. SP ಅವರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಇಲ್ಲ ಮಾಡಿಲ್ಲ, ಏನೂ ರೆಸ್ಪಾನ್ಸ್ ಮಾಡಿಲ್ಲ.
ವೆರಿ ಗುಡ್.
ಕೊನೆಗೆ ನಾನು RT ಆ್ಯಕ್ಟ್ನಾಗ ಕೇಳಿ, ಆ ದಿವ್ಸ ಡ್ಯೂಟಿಯರ್ ಯಾರು ಐತಪ್ಪ ನಿಮ್ಮ station CC camera footage ಕೊಡ್ರಿ, ಅಟ್ಲೀಸ್ಟ್ ನಾ ಮುಂದಿನ ಕಾನೂನು ಹೋರಾಟ ಮಾಡ್ತೇನೆ ಅದನ್ನು ಕೊಟ್ಟಿಲ್ಲ.
ಹಾಂ.
RT act ಪ್ರಕಾರ 14 ದಿನದಲ್ಲಿ ಕೊಡ್ಬೇಕಂತ ರೂಲ್ ಐತೆ. ನಾನು ಇಲಾಖೆದಾಗ ಅದೀನಿ, ನಾನು ಮಾಡತ್ತೀನಿ.
ಹೌದು, ಕೊಡಲೇಬೇಕು. ಹೌದು, ಆಯ್ತು, ಕೊಡಲೇಬೇಕು. ಹೌದು.
14 ದಿನದ ಒಳಗೆ ಕೊಡ್ತೀವಿ, ಕೊಡ್ಲಿಕ್ಕೆ ನಮಗೆ ಫೈನ್ ಐತೆ. ಆದ್ರೂ ಅವ್ರು ಕೊಟ್ಟಿಲ್ಲ.
ಹಾಂ,
ಏನು ಮಾಡ್ಕೋತಿ ಮಾಡ್ಕೋ ಅವ್ರದ.
ಇದು ಡಿಪಾರ್ಟ್ಮೆಂಟ್ದವ್ರಿಗೆ ಈ ಥರ, ಇದು ಹೊರಗಡೆ ಪಬ್ಲಿಕ್ ಸಾರ್ವಜನಿಕ ಸತ್ತೇ ಹೋಗೋದು.
ಈ ಥರ ಸಾರ್ವಜನಿಕರ ಅದು ಹೇಳಬಾರ್ದ್ರಿ, ನಾ ಮಾತಾಡಂಗಿಲ್ಲ ಅದನ್ನು.
ಹಾಂ,
ಸಾರ್ವಜನಿಕ ಅಂತ ಬಿಡ್ರಿ, ಅದೇನಿಲ್ಲ ಅವೆಲ್ಲ. ಒಟ್ಟಿನಲ್ಲಿ ಏನು ನೋಡ್ರಿ, ದುಡ್ಡು ಕೊಟ್ರೆ ಇಲ್ಲಿ ಏನು ಬೇಕಾದ ಆಕೈತಿ ನೋಡ್ರಿ, ಸಿಂಪಲ್ನಾಗ ಹೇಳೋದಂದ್ರೆ.
ಎಲ್ಲಿ ಆತೈತ್ರಿ?
ಅವ್ರ ಕಡೆ ಹಾರೂಗೇರಿ police station ತಗೋರಿ ಸರ್,
ಎಲ್ಲಿ? ಹಾರೂಗೇರಿ ಪೊಲೀಸ್ ಸ್ಟೇಷನ್.
ಅಲ್ಲ, not only Harugeri, almost ಎಲ್ಲ police ಸ್ಟೇಷನ್ದಾಗ ಇದೈತಿ, ಬೇರೆ ಕಡೆ ಎಲ್ಲ.
ಅದ್ರಾಗಿಲ್ಲ. Harugeri police station ಒಳಗಡೆ ಸುಮ್ಮನೆ ಇದು ಮಾರಾಟಕ್ಕಿದೆ ಅಂತ ಬೋರ್ಡ್ ಹಾಕೋದೊಂದು ಉಳ್ದೈತ್ರಿ. ಮತ್ತು ನಮ್ಮ ಫಾದರ್ ಕರೆದು ಹೇಳ್ತಾರಂತ, ಏ ನಿನ್ಗೆ ಏನು ಕೊಡ್ಸೋದು ಕೊಡಿಸ್ತನು, ಇಟ್ಟು ವಯಸ್ಸಿನಾಗ 78 ವಯಸ್ಸಿನಾಗ ಯಾಕೆ ಹೋರಾಟ ಮಾಡ್ತಿ, ತಕ್ಕೋ, ಅವರೆಲ್ಲ SC ಮಂದಿದು ಕುಡ್ಯಾರ, ಮತ್ತು ಅವರೆಲ್ಲ ಬಂದ್ರೆ ನಿಂದು ವಜ್ಜೆ ಆಕೈತಿ, ಮುಪ್ಪಿನ ವಯಸ್ಸಿನಾಗ ನೀ ಸ್ಟೇಷನ್ ಜೈಲಿಗೆ ಬಿದ್ದಿರ ನಿನ್ನ ಮರ್ಯಾದೆ ಪ್ರಶ್ನೆನ.
ಹಾಂ,
ಒಂದು ಎಷ್ಟು ಎಷ್ಟಂದ ಎಷ್ಟು ಅಮೌಂಟ್ ಕೊಡಿಸ್ತೀನಂತ ಸಂಕಣ, ಹಾಂ ಲಮ್ಸಮ್ ಅಮೌಂಟ್ ಕೊಡಿಸ್ತೀನಿ, ತೊಗೊಂಡು ಹೋಗುತ್ತಾನ.
ಓಹೋ, ಹೌದು
ಇವನು ಯಾರು ಡೀಲ್ ಮಾಡವ? ನಮ್ಮ ಜಮೀನಿಲ್ಲ ಉತ್ತಾರ ನನ್ನ ಹೆಸ್ರಲ್ಲಿ ಐತಿ, ನಮ್ಮ ಫಾದರ್ ಹೆಸ್ರಲ್ಲಿ ಐತಿ, ನಾವು ಕಟ್ಕೊಂಡು ಮನ್ಯಾಗ ನಾವು ಅದನ್ನು ಬಿಡ್ಸಾಕ ಇವ್ರು ಯಾರು?
ಹೌದು.
ಇವ್ರು ಲಮ್ಸಮ್ ಅಮೌಂಟ್ ಕೊಡ್ತಾರಂತ, ಅದನ್ನ ತೊಗೊಂಡು ಬಿಡ್ಬೇಕಂತ.
ಇದು ಅದನ್ನು
ಸಿವಿಲ್ ಡಿಸ್ಪ್ಯೂಟ್ನೊಳಗೆ ಅಂದ್ರೆ ಸಿವಿಲ್ ವ್ಯಾಜ್ಯನಾಗ police ಏನೂ ಪವರ್ ಇಲ್ಲ,
ಅಲ್ಲ, ಸಿವಿಲ್ ವ್ಯಾಜ್ಯದ ಇಂಟರ್ಫಿಯರ್ ಆಗಲೇಬಾರ್ದು,
police ಪವರ್ ಇಲ್ಲ, ಎಂಟರ್ಫೇರ್ಡ್
ಆಗಲೇ ಬಾರ್ದ್ರಿ.
ಆಗಲೇಬಾರ್ದು. ಕೋರ್ಟ್ ಮ್ಯಾಟ್ರ್ ಅದು, ಅದು ಎಲ್ಲ ಕೋರ್ಟ್ ಇರ್ತದೆ, ಕಚೇರಿ ಇರ್ತದೆ ಅದಕ್ಕೆ.
ಹಾಂ, ನಾವು ಠಾಣೆಗೆ ಬಂದದ್ದು ಸಿವಿಲ್ ಇದ್ರ ಸಂಬಂಧ.
PSI ಬಂದಿಲ್ಲ.
ಏ ಬರೋದಿಲ್ರಿ, PSI ಹೆಂಗೆ ಬರ್ತಾನೆ, ಮಕ ಏನೈತೆ ಈಗ ಬರೋದಿಲ್ರಿ ಅವ.
ಹಾಂ, ಬರವಲ್ರು.
ಇಷ್ಟು ತಂದು ನಾವು ಒಂದು ತಾಸತ್ ಇಟ್ಕೊಂಡು ಕೂತಾನಿಲ್ಲ,
ಈಗ ಅವ್ನು ಬಂದೇ ಇಲ್ಲ.
ಹಾಂ,
CPI ಸಾಹೇಬ್ರು ಬಂದಾರ.
PSI ಬರೋದಿಲ್ರಿ.
ಈಗ SP ಬರೋವ್ರಿಗೆ
ಏನು ಮಾಡ್ತಾರೆ ನೆಕ್ಸ್ಟ್? ಏನು ಮಾಡ್ತಾರೆ?
ನಾವು SP ಬರ್ತಕ್ಕ ಅದೇ ಇಟ್ಕೊಂಡು ಕೂತಾನೆ.
ಇಟ್ಕೊಂಡು ಕೊಡೋಣ. SP ಬರಲಿ, ಗುಳೇದವ್ರು ಬರಲಿ, ಅದಕ್ಕೆ ಆನ್ಸರ್ ಮಾಡಲಿ.
ಎಸ್ ಸರ್, ಎಸ್ ಬರ್ಲಿ.
ಈಗ ಏನು ಹೇಳಿದ್ರಲ್ಲ ಸ್ಟೇಟ್ಮೆಂಟ್,
ಇದಕ್ಕೇನ್ ಸರ್
ಹಾಂ
ಇದನ್ನೇ ಕೊಡ್ರಿ. ನಾವು DIGಗೂ ಮಾತಾಡ್ತೀವಿ,
ರಾಜಕಾರಣದವ್ರು ಯಾರು ಅದಾರನ್ರಿ?
ಸರಿ ಸರ್, ಆಗಲಿ ಸರ್.
DIG ಅವ್ರಿಗೆ ನಾವೇ ಮಾತಾಡ್ತೀವಿ ರೀ.
ಏ ಆಗಲಿ, ಇದ್ರಾಗ ಏನೂ ತಪ್ಪಿಲ್ಲ. ನನ್ನ ಕಡೆ ಟೈಮ್ಲಿ ಕಾಲ್ ಮಾಡಿದ ರೆಕಾರ್ಡ್ ಇದೆ, ನಾ phone ಹಚ್ಚಿದ್ದಿದೆ, ಎಲ್ಲ Documents ಅದಾವ.
ಹಾಂ, yes, you have all documents I think. Then okay, then don't worry sir.
ನಾ ಒಟ್ಟ ಬಂದು ಕೊಡ್ತೇನೆ
CPI ಸಾಹೇಬ್ರು ಬಂದಾರ ಕರೆ, ಅವ್ರು ಬಂದಿಲ್ಲ.
ಬರ್ಬೇಕಲ್ರಿ ಅವ್ರ ಕೆಲಸ, ಅವ್ರು
ಬರೋದಿಲ್ರಿ ಅವ್ರು, ಅವ್ನು ಬರೋದಿಲ್ಲಣ್ಣ.
ಅವ್ರು ಬಂದಿಲ್ಲ.
ಬರ್ಬೇಕಲ್ಲ.
CPI ಸಾಹೇಬ್ರು ಬಂದಾರ ಮತ್ತೆ.
ಬಂದ್ರೆ ಜನ ರೋಚಿಗೆ ಬಡಿತಾರ.
ಅಲ್ಲ, ಏನು ಮುಖ
ಇಲ್ಲ, ಅವ್ರು ಬಂದಿಲ್ಲ. ಹಾಂ, ಬರಲ್ಲ.
ಯಾಕಂದ್ರೆ ಈಗ ನೋಡ್ರಿ, ಕಾಕಿದೇನು ಉಳಿದಿಲ್ಲ, ನಿಮ್ಗೆ ಗೊತ್ತಿರ್ಬೇಕು.
ಇಟ್ಕೊಂಡು ಬರೋ.
ಇಲ್ಲಿ ಒಂದು ಪ್ರಕರಣ ಆಗಿತ್ತಲ್ಲ, ನಿಪ್ನಾಳನ ಯಾವ್ದ್ರಿ ಅದು, PSIನ ಕಾರಗೋಜು ಬಡ್ದಿದ್ರು.